ಇಂದು ಬೆಳಗಾವಿ ಡಿಸಿಸಿ ಬ್ಯಾಂಕಿನ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆ ನಡೀತಾ ಇದೆ. ಹೀಗಾಗಿ ಬಹುತೇಕ ನಿರ್ದೇಶಕರು ಈಗ ಒಬ್ಬೊಬ್ಬರಾಗಿ ಬೆಳಗಾವಿಯ ಸಂಕೆಂ ಹೋಟೆಲ್ಗೆ ಬಂದು ಸೇರ್ತಾ ಇದ್ದಾರೆ. 11 ಗಂಟೆಗೆ ಬೆಳಗಾವಿಯ ಸಂಕಮ್ ಹೋಟೆಲ್ನಲ್ಲಿ ಸಭೆ ನಡೆಯಲಿದೆ. ಆ ಸಭೆಯಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷರ ಸ್ಥಾನಕ್ಕೆ ಯಾರು ನಾಮಪತ್ರವನ್ನು ಸಲ್ಲಿಸಬೇಕು ಎನ್ನುವಂತಹ ವಿಚಾರ ನಿರ್ಧಾರ ಆಗುತ್ತೆ. ಕಡೆ ಇನ್ನೊಂದು ಕಡೆ ಲಕ್ಷ್ಮಣ್ ಸವದಿ ಅವರ ನಿವಾಸಕ್ಕೆ ರಾಜು ಕಾಗೆ ಅವರು ಬಂದಿದ್ದಾರೆ. ಆ ಗುಂಪಿನ ಸದಸ್ಯರು ಲಕ್ಷ್ಮಣ್ ಸವದಿ ಅವರ ನಿವಾಸದಲ್ಲಿ ಸೇರ್ತಾ ಇದ್ದಾರೆ. ಇಲ್ಲಿ ಅಣ್ಣಾ ಸಾಹೇಬ್ ಜೊಲ್ಲೆ, ಬಾಲಚಂದ್ರ ಜಾರಕಿಹೊಳಿ ಏನು ಗುಂಪು ಇದೆ, ಆ ಗುಂಪಿನ ಸದಸ್ಯರು ಇಲ್ಲಿ ಬೆಳಗಾವಿಯ ಸಂಕಮ್ ಹೋಟೆಲ್ನಲ್ಲಿ ಸೇರ್ತಾ ಇದ್ದಾರೆ. 11 ಗಂಟೆಗೆ ಬೆಳಗಾವಿಯ ಸಂಕಮ್ ಹೋಟೆಲ್ನಲ್ಲಿ ಬಾಲಚಂದ್ರ ಜಾರಕಿಹೊಳಿ ಅವರ ಗುಂಪಿನ ಸದಸ್ಯರು ಸಭೆ ಸೇರ್ತಾರೆ. ಅಧ್ಯಕ್ಷ ಸ್ಥಾನಕ್ಕೆ ಯಾರು ನಾಮಪತ್ರವನ್ನು ಸಲ್ಲಿಸಬೇಕು, ಉಪಾಧ್ಯಕ್ಷರ ಸ್ಥಾನಕ್ಕೆ ಯಾರು ನಾಮಪತ್ರವನ್ನು ಸಲ್ಲಿಸಬೇಕು ಎನ್ನುವಂತಹ ನಿರ್ಧಾರ ಆಗುತ್ತೆ. ಆ ನಿರ್ಧಾರದ ಬಳಿಕ ನಾಮಪತ್ರವನ್ನು ಸಲ್ಲಿಸುವಂತಹ ಪ್ರಕ್ರಿಯೆ ಇಲ್ಲಿಂದ ಆರಂಭ ಆಗುತ್ತೆ. ಒಟ್ಟಾರೆಯಾಗಿ ನೋಡಬೇಕಂತಂದರೆ ಬಹಳಷ್ಟು ಜನರು ಕೂಡ ಆಕಾಂಕ್ಷಿಗಳ ಆಗಿದ್ದಾರೆ. ಹೀಗಾಗಿ ಯಾರು ಆಗ್ತಾರೆ? ಈಗ ಹಾಲಿ ಅಧ್ಯಕ್ಷರಾಗಿರುವಂತಹ ಅಪ್ಪ ಸಾಹೇಬ್ ಕುಲಗೋಡೆ ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಅವರೇ ಮುಂದುವರಿತಾರೆ ಈ ಬಾರಿಯೂ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಆದರೂ ಕೂಡ 11 ಗಂಟೆಗೆ ನಡೆಯುವಂತಹ ಸಭೆಯಲ್ಲಿ ಎಲ್ಲ ವಿಚಾರಗಳು ನಿರ್ಧಾರ ಆಗ್ತಾ ಇದೆ.
ಯಾವಾಗ?